ಹಾಯ್ ಫ್ರೆಂಡ್ಸ್, ಈ ವಾರ ಅತಿ ಸುಲಭದಲ್ಲಿ ತಯಾರಿಸುವ ಸಿಹಿ ಸಿಹಿ ತಿಂಡಿಯಾದ ಸೊಳೆ ಕೊಚ್ಚಲಿನೊಂದಿಗೆ ನಿಮ್ಮೊಟ್ಟಿಗೆ ಬರ್ತಾ ಇದ್ದೀನಿ. ಇಲ್ಲಿ ನಾನು ಹದವಾಗಿ ಬೆಳೆದದ್ದು, ಅಂದರೆ ಅತಿಯಾಗಿ ಬೆಳೆಯದೇ ಇರುವಂಥ ಹಲಸಿನಕಾಯಿಯ ಸೊಳೆಗಳನ್ನು ಒಂದು ಬೌಲ್ ಆಗುವಷ್ಟು ಈ ರೀತಿಯಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಚಿಕ್ಕ ಬೌಲ್ನಲ್ಲಿ ಮುಕ್ಕಾಲು ಭಾಗ ಬೆಲ್ಲವನ್ನು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ದಪ್ಪ ತಳ ಇರುವಂಥ ಬಾಣಲೆಯನ್ನು ಇದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ನೀರನ್ನು ಬಳಸದೇ ಇದನ್ನು ಮಾಡೋದಾದ್ರಿಂದ ತಳ ಹಿಡಿಬಾರ್ದು ಅಂತ. ಮೊದಲು ಬೆಲ್ಲವನ್ನು ಬಾಣಲೆಗೆ ಹಾಕ್ಕೊಂಡು ಅದು ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಹಲಸಿನ ಸೊಳೆಗಳನ್ನು ಮತ್ತು ಕಾಲು ಚಮಚ ಉಪ್ಪನ್ನು ಹಾಕ್ಕೊಂಡು ಮಗತ್ತಾ ಇರಬೇಕಾಗತ್ತೆ. ಇದಕ್ಕೆ ನಾನು ನೀರನ್ನು ಸ್ವಲ್ಪವೂ ಹಾಕಿಲ್ಲ. ಬೆಲ್ಲದ ಜೊತೆ ಸೊಳೆಗಳನ್ನು ಹಾಕಿದಾಗ ಅದು ತಾನಾಗೆ ನೀರು ಒಡ್ಕೊಳ್ಳುತ್ತೆ. ಸುಮಾರು 15 ನಿಮಿಷ ಹೀಗೆ ತೊಳಸಿದ ನಂತರ ಇದಕ್ಕೆ ಅರ್ಧ ಬೌಲ್ನಷ್ಟು ಹಸಿ ಕಾಯಿ ತುರಿ ಮತ್ತು ಕಾಲು ಚಮಚ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಮತ್ತೆ ಒಂದು 5 ನಿಮಿಷ ಕಾಯಿಸ್ತಾ ಇದ್ದೀನಿ. ನೋಡಿ, ಈ ಥರ ಅದು ಚೆನ್ನಾಗಿ ಬೆಲ್ಲದಲ್ಲೇ ಲಡ್ಡಿರಬೇಕಾಗತ್ತೆ. ಈಗ ಇದು ಹರಳು ಹರಳಾದ ತುಪ್ಪದೊಂದಿಗೆ ಸವಿಯಲು ರೆಡಿಯಾಗಿದೆ. ಈ ಸಿಹಿ ತಿಂಡಿಯನ್ನು ನೀವು ಒಂದು ವಾರದ ತನಕ ಹಾಗೆ ಇಟ್ಕೊಂಡು ತಿನ್ನಬಹುದು.